BBMPNEWS9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ನೀವು ಯಾಕೆಂದ್ರೆ ಮುಖ್ಯವಾಹಿನಿ ಬರಬೇಕಲ್ಲ, ಬರೀ ಏನು ಕೆಲವರದೇ ಸೊತ್ತ, ನೀವು ಕೂಡ ವಾರಸುದಾರರು. 75 ವರ್ಷ ಆಯಿತು ಸ್ವಾತಂತ್ರ್ಯ ನಮಗೆ ಸಂವಿಧಾನ ಬಂದು. ಸಂವಿಧಾನದಲ್ಲಿ ಏನು ಹೇಳಿದೆ? ಎಲ್ಲರೂ ಸಮಾನರು, ಸಮ ಸಮಾಜ ಆಗಬೇಕು, ಎಲ್ರಿಗೂ ವಿದ್ಯೆ ಸಿಗಬೇಕು, ಎಲ್ರಿಗೂ ಉದ್ಯೋಗ ಸಿಗಬೇಕು, ಎಲ್ಲರೂ ಪಾಲ್ದಾರರಾಗಬೇಕು. ಸಂವಿಧಾನ ಜಾರಿ ಆಗ್ಬೇಕಲ್ಲಮ್ಮ. ಅದಕ್ಕೆ ಸಂವಿಧಾನನೇ ವಿರೋಧ ಮಾಡೋದು ಒಂದು ವರ್ಗ. ದಯಮಾಡಿ ಅಂಥವ್ರ ಜೊತೆಯಲ್ಲಿ ಯಾವತ್ತೂ ಹೋಗ್ಬೇಡಿ. ಯಾರು ಸಂವಿಧಾನ ವಿರೋಧ ಮಾಡ್ತಾರೆ ಅವ್ರ ಜೊತೆ ಯಾವ ಕಾರಣಕ್ಕೂ ಹೋಗ್ಬಾರ್ದು. ಸಂವಿಧಾನ ಯಾರು ಜಾರಿ ಮಾಡ್ತಾರೆ, ಯಾರು ಗೌರವಿಸ್ತಾರೆ ಅಂತ ಜನರ ಜೊತೆ ಹೋಗಿ. ಯಾರು ಸಂವಿಧಾನ ವಿರೋಧ ಮಾಡ್ತಾರೆ ಅವ್ರ ಜೊತೆ ಹೋಗ್ಬೇಡಿ. ಅಲ್ಲದೆ ಹೋದ್ರೆ ಮಡಿವಾಳ ಮಾಚಿದೇವರಿಗೆ ಅನ್ಯಾಯ ಮಾಡಿದಾಗ. ಇದನ್ನ ನಿಮ್ಗೆ ಹೇಳಿ, ಈ ನಿಮ್ಮ ಹಾಸ್ಟೆಲ್ಗೆ ಏನೋ ಕಟ್ಟಬೇಕು ಅಂತ ಮಾಡಿದ್ದೀರಲ್ಲ, ಅದಕ್ಕೆ ಸರ್ಕಾರದಿಂದ ಅನುದಾನವನ್ನು ಕೊಡುತ್ತೇನೆ. ಹಾಸ್ಟೆಲ್ ಮಾಡಿ ನಿಮ್ಮ ಮಕ್ಕಳಿಗೆ ಪುಕ್ಕಟಿಯಾಗಿ ವಿದ್ಯಾಭ್ಯಾಸ ಕಲಿಸ್ಕೊಡಿ. ನೀವು ಯಾಕೆಂದ್ರೆ ಮುಖ್ಯವಾಹಿನಿ ಬರಬೇಕಲ್ಲ, ಬರೀ ಏನು ಕೆಲವರದೇ ಸೊತ್ತ, ನೀವು ಕೂಡ ವಾರಸುದಾರರು. 75 ವರ್ಷ ಆಯಿತು ಸ್ವಾತಂತ್ರ್ಯ ನಮಗೆ ಸಂವಿಧಾನ ಬಂದು. ಸಂವಿಧಾನದಲ್ಲಿ ಏನು ಹೇಳಿದೆ? ಎಲ್ಲರೂ ಸಮಾನರು, ಸಮ ಸಮಾಜ ಆಗಬೇಕು, ಎಲ್ರಿಗೂ ವಿದ್ಯೆ ಸಿಗಬೇಕು, ಎಲ್ರಿಗೂ ಉದ್ಯೋಗ ಸಿಗಬೇಕು, ಎಲ್ಲರೂ ಪಾಲ್ದಾರರಾಗಬೇಕು. ಸಂವಿಧಾನ ಜಾರಿ ಆಗ್ಬೇಕಲ್ಲಮ್ಮ. ಅದಕ್ಕೆ ಸಂವಿಧಾನನೇ ವಿರೋಧ ಮಾಡೋದು ಒಂದು ವರ್ಗ. ದಯಮಾಡಿ ಅಂಥವ್ರ ಜೊತೆಯಲ್ಲಿ ಯಾವತ್ತೂ ಹೋಗ್ಬೇಡಿ. ಯಾರು ಸಂವಿಧಾನ ವಿರೋಧ ಮಾಡ್ತಾರೆ ಅವ್ರ ಜೊತೆ ಯಾವ ಕಾರಣಕ್ಕೂ ಹೋಗ್ಬಾರ್ದು. ಸಂವಿಧಾನ ಯಾರು ಜಾರಿ ಮಾಡ್ತಾರೆ, ಯಾರು ಗೌರವಿಸ್ತಾರೆ ಅಂತ ಜನರ ಜೊತೆ ಹೋಗಿ. ಯಾರು ಸಂವಿಧಾನ ವಿರೋಧ ಮಾಡ್ತಾರೆ ಅವ್ರ ಜೊತೆ ಹೋಗ್ಬೇಡಿ. ಅಲ್ಲದೆ ಹೋದ್ರೆ ಮಡಿವಾಳ ಮಾಚಿದೇವರಿಗೆ ಅನ್ಯಾಯ ಮಾಡಿದಾಗ. ಇದನ್ನ ನಿಮ್ಗೆ ಹೇಳಿ, ಈ ನಿಮ್ಮ ಹಾಸ್ಟೆಲ್ಗೆ ಏನೋ ಕಟ್ಟಬೇಕು ಅಂತ ಮಾಡಿದ್ದೀರಲ್ಲ, ಅದಕ್ಕೆ ಸರ್ಕಾರದಿಂದ ಅನುದಾನವನ್ನು ಕೊಡುತ್ತೇನೆ. ಹಾಸ್ಟೆಲ್ ಮಾಡಿ ನಿಮ್ಮ ಮಕ್ಕಳಿಗೆ ಪುಕ್ಕಟಿಯಾಗಿ ವಿದ್ಯಾಭ್ಯಾಸ ಕಲಿಸ್ಕೊಡಿ.